ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾವು ಕೆಲಸ ಮಾಡ್ತಾ ಇರುವಂತಹ ಯುವಕರು ಕೆಲಸ ಮಾಡೋದಕ್ಕೆ ಏನಾದರೂ ಒಂದು ಅತ್ಯದ್ಭುತವಾದಂತಹ ಸಲಹೆ ಸೂಚನೆಗಳನ್ನು ನೀಡಿ ಅಂತ ಕೇಳಿದ್ದಾರೆ. ಮತ್ತೆ ಕೆಲವರು ಕೆಲಸ ಕೊಡುವಂತಹ ಮಾಲೀಕರು ನೌಕರರನ್ನು ಹೇಗೆ ನಾವು ಪ್ರಿಪೇರ್ ಮಾಡಬೇಕು, ಅವ್ರನ್ನ ಯಾವ ರೀತಿ ಕೆಲಸ ತಕ್ಕೊಳ್ಬೇಕು ಅಂತ ಹೇಳಿದ್ದಾರೆ, ಅದನ್ನು ಹೇಳಿ ಅಂತ ಕೇಳಿದ್ದಾರೆ. ಎರಡನ್ನೂ ಕೂಡ ಹೇಳ್ತೀನಿ. ಜೊತೆಗೆ ವ್ಯಾಪಾರದ ಬ್ರಹ್ಮರಹಸ್ಯದಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಕೋರ್ಸ್ಗೆ, ಅವ್ರಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಇದು ಮಾಲೀಕರು ನೌಕರರಿಗೆ, ಅಂದರೆ ನೀವು ವರ್ಕರ್ಸ್ಗೆ ಕೆಲಸ ಕೊಡ್ತಾ ಇರಿ, ಅವ್ರ ಕೈಯಲ್ಲಿ ಹೇಗೆ ಕೆಲಸ ಮಾಡಿಸೋದು ಅಂತ, ಅಥವಾ ನೀವೇ ಕೆಲಸಗಾರರಾಗಿದ್ರು ಕೂಡ, ಅಥವಾ ಮಾಲೀಕರೇ ಕೆಲಸ ಮಾಡ್ತಾ ಇದ್ರು ಕೂಡ, ನಾನು ಹೇಳುವಂತಹ ಒಂದು ಸೂತ್ರಗಳು ನಿಮ್ಮ ಜೀವನವನ್ನು ಅಭಿವೃದ್ಧಿ ಸಮೃದ್ಧಿಯತ್ತ ಕೊಂಡೊಯ್ಯುತ್ತೆ. ಇದನ್ನು ಗಮನ ಕೊಟ್ಟು ಆಲಿಸಿ. ಖಂಡಿತವಾಗ್ಲೂ ನಾನು ಹೇಳುವಂತಹ ವಿಚಾರಗಳು ಸತ್ವಭರಿತವಾಗಿರುತ್ತೆ. ಇದನ್ನು ನೀವೇನಾದರೂ ಅಳವಡಿಸ್ಕೊಂಡ್ರೆ, ಅದು ನಿಮ್ಮ ಅನುಭವಕ್ಕೆ ಬಂದರೆ ಅತ್ಯದ್ಭುತವಾದ ಜ್ಞಾನವಾಗುತ್ತೆ. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ನಾನು ಹೇಳೋದು ಕೇವಲ ಮಾಹಿತಿ, ಅದು ನಿಮ್ಮ ಅನುಭವಕ್ಕೆ ಬಂದಾಗ ಅದು ಜ್ಞಾನವಾಗುತ್ತೆ. ಆ ಜ್ಞಾನವನ್ನು ನಿಮ್ಮ ಅನುಭವದಿಂದ ಮತ್ತೊಬ್ಬರಿಗೆ ಪ್ರೇರಣೆ ಆಗುತ್ತೆ, ಮಾದರಿ ಆಗುತ್ತೆ. ಆದ್ದರಿಂದ ಹೇಳೋದನ್ನು ಗಮನ ಕೊಟ್ಟು ಆಲಿಸಿ. ಸ್ನೇಹಿತರೆ, ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಾಕಷ್ಟು ರೀತಿಯ ಚಲನವಲನಗಳಲ್ಲಿ, ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀರಿ. ಇದರಲ್ಲಿ ಮೂರು ರೀತಿ ಕೆಲಸ ಬರುತ್ತೆ. ಸೊ ಮೊದಲನೇದು ಫಸ್ಟು ಕೆಲಸಗಳೇನು ಅಂತಂದರೆ, ಈ ಕೆಲಸಗಳಲ್ಲಿ ದುಡಿಮೆ ಇಲ್ಲ, ಆದರೆ ಕೆಲಸ. ಉದಾಹರಣೆಗೆ ಸ್ನಾನ ಮಾಡೋದು, ಊಟ ಮಾಡೋದು, ಬಟ್ಟೆ ಹಾಕ್ಕೊಳ್ಳೋದು, ಶೂ ಪಾಲಿಶ್ ಮಾಡೋದು, ಅಥವಾ ಏನೋ ನಾವು ಅಂಗಡಿಗೆ ಹೋಗಿ ಬರೋದು, ಏನೋ ತೊಗೊಂಡು ಬರೋದಿರುತ್ತೆ. ಇದು ಯಾವುದ್ರಲ್ಲೂ ಇದು ಕೆಲಸನೇ, ಆದರೆ ದುಡ್ಡು ಬರಲ್ಲ ಇದರಲ್ಲಿ, ದುಡ್ಡು ಸಂಪಾದನೆ ಇಲ್ಲ ಇದರಲ್ಲಿ. ಇದು ಒಂದು ರೀತಿ ಕೆಲಸ. ಎರಡನೇ ರೀತಿ ಕೆಲಸ, ನಾವು ಕೆಲಸ ಮಾಡ್ತೀರಿ, ಇದರಿಂದ ದುಡ್ಡು ಸಿಗುತ್ತೆ. ನೀವು ವರ್ಕರ್ಸ್ ಆಗಿರಿ ಅಥವಾ ಮಾಲೀಕರಾಗಿರಿ, ಪ್ರತಿಯೊಬ್ಬರಿಗೂ ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಮಾಲೀಕರಾಗಿದ್ರೆ ಕೆಲಸ ಮಾಡೋದಿಲ್ಲ, ಕೆಲಸ ಮಾಡಿಸೋದು ಒಂದು ಕೆಲಸನೇ. ಆದ್ರಿಂದ ಮಾಡಿಸುವಂತಹ ಕೆಲಸಗಳು, ಇದರಿಂದ ನಿಮಗೆ ದುಡ್ಡು ಸಿಗುತ್ತೆ. ಇದು ಎರಡನೇ ರೀತಿಯ ಕೆಲಸ.
ಈ ಕೆಲಸ ಆದ ನಂತರ ಇನ್ನು ಮೂರನೇ ಕೆಲಸ ಇರುತ್ತೆ. ಇದು ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೋಸ್ಕರ, ಯಶಸ್ಸು ಕೀರ್ತಿಗೋಸ್ಕರ, ಗುರಿ ಸಾಧನೆಗೋಸ್ಕರ, ನೀವು ಹಂತ ಹಂತವಾಗಿ ಬೆಳೆಯೋದಕ್ಕೆ, ಶ್ರೀಮಂತರಾಗೋದಕ್ಕೆ ಅಥವಾ ನೀವು ಅಂದುಕೊಂಡಂತಹ ಜೀವನವನ್ನು ನಿರ್ಮಿಸ್ಕೊಳ್ಳೋದಕ್ಕೆ, ಸೃಷ್ಟಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಮೂರೂ ರೀತಿ ಕೆಲಸಗಳನ್ನು ನೀವು ವಿಭಜನೆ ಮಾಡಿಕೊಂಡ್ರೆ ಇದರಲ್ಲಿ 20% ಸಂಪಾದನೆ ಆಗದೇ ಇರುವಂತಹ ಕೆಲಸ, ದುಡಿಮೆನೇ ಆಗೋದಿಲ್ಲ ಅಂಥ ಕೆಲಸಗಳನ್ನು ಮಾಡಿ, 50% ಸಂಪಾದನೆ ಆಗುವಂತಹ ಕೆಲಸಗಳನ್ನು ಮಾಡಿ, ಅಂದರೆ ದುಡಿಮೆಗಾಗಿ ದುಡ್ಡು ಬರುವಂತಹ ಕೆಲಸಗಳು. ಇನ್ನು 30% ಇದು ನಿಮ್ಮ ಜೀವನದ ಅಭಿವೃದ್ಧಿ ಸಮೃದ್ಧಿಗಾಗಿ ಅಥವಾ ಕಲಿಕೆಗಾಗಿ ಇನ್ವೆಸ್ಟ್ ಮಾಡಿ. ಈ ರೀತಿ ನೀವು ಮೂರು ಭಾಗಗಳನ್ನು ಮಾಡಿಕೊಂಡಾಗ ಖಂಡಿತವಾಗಲೂ ನಿಮ್ಮ ಒಂದು ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ. First point. ಇನ್ನು ಸೆಕೆಂಡ್ ಪಾಯಿಂಟ್ ಏನು ಅಂತಂದರೆ, ಪ್ರತಿಯೊಂದು ಕೆಲಸಕ್ಕೂ ನಿಗದಿತ ಸಮಯ ಅಂತ ಇರುತ್ತೆ, ಅದನ್ನು ಮೆನ್ಷನ್ ಮಾಡ್ಬಿಡಿ. ಇದು ತೀರಾ ವೈಯಕ್ತಿಕ, ಒಬ್ಬೊಬ್ಬರು ಒಂದೊಂದು ಸಮಯದ ಅವಧಿಯನ್ನು ತಗೊಳ್ತಾರೆ. ಉದಾಹರಣೆಗೆ ಮನೆಯಲ್ಲಿ ಹೆಂಡತಿ ಟೀ ಮಾಡ್ತಾಳೆ ಅಂತ ಇಟ್ಕೊಳ್ಳಿ. ಹೆಂಡತಿ ಮಾಡೋ ಟೀ ಒಂದು 25ರಿಂದ 30 ನಿಮಿಷ ಹಿಡಿಯುತ್ತೆ. ಅದೇ ಮಗಳು ಟೀ ಮಾಡ್ತಾಳೆ ಅಂತ ಇಟ್ಕೊಳ್ಳಿ, ಒಂದು 15 ನಿಮಿಷದಲ್ಲಿ ಟೀ ಸಿಗುತ್ತೆ. ಅಮ್ಮ ಟೀ ಮಾಡ್ತಾಳೆ ಅಂತ ಇಟ್ಕೊಳ್ಳಿ, ಒಂದು 5-6 ನಿಮಿಷದಲ್ಲಿ ಟೀ ಸಿಗುತ್ತೆ. ಎಲ್ಲವೂ ಟೀನೇ, ಟೇಸ್ಟ್ ಬೇರೆ ಬೇರೆ ಇರಬಹುದು, ಅದು ಬೇರೆ ವಿಚಾರ. ಆದರೆ ನಿಗದಿತ ಸಮಯ ಅಮ್ಮನಿಗೆ ಬೇರೆ, ಮಗಳಿಗೆ ಬೇರೆ. ಅದೇ ರೀತಿ ನೀವು ಮಾಡಿದ್ರೆ ಒಂದು ಕೆಲಸ, ಅದಕ್ಕೆ ಸಮಯ 1 ಗಂಟೆ ತಗೊಳ್ಬಹುದು. ಬೇರೆಯವ್ರು ಯಾರಾದರೂ ಮಾಡಿದ್ರೆ 1.5 ಗಂಟೆ ತಗೊಳ್ಬಹುದು. ನಿಮಗಿಂತ ಹೆಚ್ಚು ವೇಗವಾಗಿ ಮಾಡುವಂಥವ್ರು ಕೇವಲ 3/4 ಗಂಟೆಯಲ್ಲಿ ಮಾಡಿ ಮುಗಿಸಬಹುದು. ಇದು ವೈಯಕ್ತಿಕ ವಿಚಾರ. ಆದ್ದರಿಂದ ನಿಗದಿತ ಸಮಯ ಅನ್ನೋದನ್ನು ನೀವು ಮೆನ್ಷನ್ ಮಾಡ್ಕೊಂಬಿಡಿ. ಅಂದರೆ ಇಂಡಿವಿಜುವಲ್ ಆಗಿ ಈ ಕೆಲಸನ ನಾನು ಎಷ್ಟೊತ್ತಿಗೆ ಮಾಡ್ತೀನಿ ಇದನ್ನು ಮೆನ್ಷನ್ ಮಾಡ್ಕೊಳ್ಬೇಕು. ಇದನ್ನು ತುಂಬ ನಿಧಾನ ಅಂದರೆ ನಾನು ಎಷ್ಟೊತ್ತಿಗೆ ಮಾಡ್ತೀನಿ ಇದನ್ನು ಕೂಡ ಬರ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಬಹಳ ಬಹಳ ಇಂಪಾರ್ಟೆಂಟ್. ಮೊದಲನೇದು ನಿಗದಿತ ಸಮಯ 1 ಗಂಟೆ ಆದರೆ ಇದನ್ನು ನಾನು ಹೆಚ್ಚಾಗಿ ಎಷ್ಟು ನಿಮಿಷಕ್ಕೆ ಮಾಡಿ ಮುಗಿಸಬಹುದು ಅಥವಾ ಮಾಡ್ತೀನಿ. ಒಂದು ಪ್ಲಸ್ ಇನ್ನೊಂದು ಮೈನಸ್. ಅಕಸ್ಮಾತ್ 1 ಗಂಟೆ ಮಾಡೋ ಕೆಲಸನ ನಾನು ಸ್ವಲ್ಪ ಕಾನ್ಸಂಟ್ರೇಷನಿಂದ ಶಕ್ತಿ ಚೈತನ್ಯವಾಗಿ ಅದಕ್ಕೆ ಏನೋ ಒಂದು ಐಡಿಯಾಗಳನ್ನು ಉಪಯೋಗಿಸಿ ಅದನ್ನು ನಾನು ಅರ್ಧ ಗಂಟೆಗೆ ಮಾಡೋದಕ್ಕೆ ಸಾಧ್ಯವಾಗುತ್ತಾ ಅಥವಾ ಮುಕ್ಕಾಲು ಗಂಟೆಗೆ ಮಾಡೋದಕ್ಕೆ ಸಾಧ್ಯವಾಗುತ್ತಾ ನೋಡಿ. ಮತ್ತೊಂದು ನಿಧಾನ, ಮಂದಗತಿಯಲ್ಲಿ, ಅಂದರೆ 1 ಗಂಟೆ ಮಾಡೋ ಕೆಲಸನ ತುಂಬ ನಿಧಾನ ಅಂದರೆ ಎಷ್ಟೊತ್ತಿಗೆ ಮಾಡ್ತೀನಿ, 1.5 ಗಂಟೆ, 2 ಗಂಟೆ ಅಥವಾ 3 ಗಂಟೆ ತಗೊಳ್ತೀನ ನೋಡ್ಕೊಳ್ಳಿ. ಯಾವಾಗ ನಿಮಗೆ ಈ ಒಂದು ವಿಭಜನೆ ಅಥವಾ ಈ ಒಂದು ಕಂಪ್ಯಾರಿಸಮ್ ನಿಮಗೆ ಅರ್ಥ ಆಗುತ್ತೆ, ಆಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಯ ನಿಮಗೆ ಸಿಗ್ತಾ ಹೋಗುತ್ತೆ. ಒಂದು ನಿಗದಿತ ಸಮಯ, ಇನ್ನೊಂದು ಕಡಿಮೆ ಸಮಯ, ಇನ್ನೊಂದು ಹೆಚ್ಚಿನ ಸಮಯ. ಈ ಮೂರನ್ನ ಬಿಟ್ಟು ಏನಾದರೂ ನಿಮಗೆ ಹೆಚ್ಚಿನ ಸಮಯಕ್ಕೂ ಮೀರಿ ಅಧಿಕವಾದ ಸಮಯಗಳು ತಗೊಳ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ನೀವು ಉದ್ಧಾರ ಆಗುವಂಥ ಯಾವುದೇ ಲಕ್ಷಣಗಳು ಕಾಣಿಸೋದಿಲ್ಲ. ಅದಕ್ಕೆ ಕೊಟ್ಟಂತಹ ಕೆಲಸಗಳನ್ನು ಸಮಯದ ಮೇಲೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ನಿಂತಿರುತ್ತೆ. ನಿಗದಿತ ಸಮಯದಲ್ಲಿ ಮಾಡಿ ಮುಗಿಸುವಂತಹ ಪ್ರಯತ್ನಗಳನ್ನು ಮಾಡಿ. ಇದು ಆಗಲಿಲ್ಲ ಅಂದರೆ ಅಕಸ್ಮಾತ್ ಕೆಲವೊಂದು ಸಲ ವಿಳಂಬ ಆಗುತ್ತೆ. ವಿಳಂಬ ಆದರೆ ಎಲ್ಲ ಕೆಲಸಗಳು ಅಲ್ಲ, ಒಂದು 10ರಲ್ಲಿ ಒಂದು ಕೆಲಸ, ಎರಡು ಕೆಲಸ ಅಥವಾ ಮೂರು ಕೆಲಸ ವಿಳಂಬ ಆದರೂ ಕೂಡ ಅದನ್ನು ನಾವು ಮ್ಯಾನೇಜ್ ಮಾಡಬಹುದು. ಯಾವ ರೀತಿ? ವೇಗವಾಗಿ ಮಾಡೋ ಮೂಲಕ. ಅಂದರೆ ಹೆಚ್ಚು ಬೇಗ ಮಾಡಿ ಮುಗಿಸೋದನ್ನು ಕಲ್ತ್ಕೊಂಡಿರಬೇಕು. ನಿಧಾನ ಆಗೋದು ತಂತಾನಾಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಕಲ್ತ್ಕೊಳ್ಳಿ. ನಿಗದಿತ ಸಮಯಕ್ಕಿಂತ ಅರ್ಧ ಭಾಗದಷ್ಟು ಸಮಯದಲ್ಲಿ ಮಾಡಿ ಮುಗಿಸೋದನ್ನು ನೀವೇನಾದರೂ ಕಲ್ತ್ಕೊಂಡ್ರೆ ಅಭಿವೃದ್ಧಿಯ ಒಂದು ಹಾದಿಯಲ್ಲಿ ಸಾಗ್ತಾ ಇದ್ದೀರಾ ಅಂತ ನೀವು ತಿಳ್ಕೊಳ್ಬಹುದು. ನಾನು ಹೇಳುವ ವಿಚಾರವನ್ನು ನೀವು ಕೇವಲ ಆಲಿಸೋದು ಮಾತ್ರ ಅಲ್ಲ, ಅದನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನ ಪಡಿ. ಜೀವನದಲ್ಲಿ ನಿಮಗೂ ಕೂಡ ಅಭಿವೃದ್ಧಿ ಸಮೃದ್ಧಿ ಸಿಕ್ಕೇ ಸಿಗುತ್ತೆ. ಯಾರಿಗೆ ಇನ್ನೂ ಇನ್ಡೆಪ್ತಲ್ಲಿ ನನಗೆ ನಾಲೆಡ್ಜ್ ಬೇಕು, ವೈಯಕ್ತಿಕವಾಗಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಬೇಕು ಅನ್ನೋರು ಕೂಡ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರ ಮೂಲ ಹುಡುಕಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗದರ್ಶನ ನಿರಂತರವಾಗಿ ನಿಮಗೆ ಇಲ್ಲಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.